ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಾಲಯ. ಸ್ನೇಹಿತರೆ, ನಮ್ಮ ರಾಜ್ಯವು ಧಾರ್ಮಿಕತೆಯ ದೃಷ್ಟಿಯಿಂದ ಬಹಳ ಸಿರಿವಂತವಾಗಿದೆ. ಇಲ್ಲಿ ನಾನಾ ದೇವರುಗಳನ್ನ ನಾನಾ ರೂಪದಲ್ಲಿ ಪೂಜಿಸಲಾಗುತ್ತೆ. ಅಂತಹ ದೇವರುಗಳ ಪಟ್ಟಿಯಲ್ಲಿ ಹನುಮಾನ್ ಕೂಡ ಸೇರುತ್ತಾನೆ. ಇಲ್ಲಿನ ಹನುಮಾನನ್ನ ಕಾರ್ಯಸಿದ್ಧಿ ಹನುಮಾನ್ ಎನ್ನುತ್ತಾರೆ. ಈ ಒಂದು ದೇವಸ್ಥಾನದ ವಿಶೇಷತೆ ಅಂದ್ರೆ ಇಲ್ಲಿ ನೀವು ಏನೇ ಭಕ್ತಿಯಿಂದ ಬೇಡಿಕೊಂಡ್ರೂ ಅದು ನೆರವೇರುತ್ತದೆಯಂತೆ. ಬನ್ನಿ, ಆ ವಿಶೇಷ ಹನುಮಾನ್ ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಅದ್ಭುತ ಕ್ಷೇತ್ರ ಇರೋದು ಬೆಂಗಳೂರಿನ ನೈಋತ್ಯ ಭಾಗದಲ್ಲಿರುವ ಗಿರಿನಗರದಲ್ಲಿ. ಈ ಒಂದು ದೇವಸ್ಥಾನವು ಅವಧೂತ ದತ್ತಾಪೀಠದಿಂದ ನಡೆಸಲ್ಪಡುತ್ತೆ. ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಇಲ್ಲಿನ ಹನುಮಂತನನ್ನ ಸ್ಥಾಪಿಸಿದ್ದಾರೆ. ಹಾಗೇನೆ ಸಾವಿರಾರು ಭಕ್ತರು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾರೆ. ಇಲ್ಲಿ ಭಕ್ತಿಯಿಂದ ನೀವು ಮನಸ್ಪೂರ್ವಕವಾಗಿ ಏನೇ ಬೇಡಿಕೊಂಡ್ರೂ ಮನೋಕಾಮನೆಗಳು ಈಡೇರುತ್ತವಂತೆ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಶ್ರೀ ಹನುಮಾನ್ ಜಯಂತಿ ಹಬ್ಬವನ್ನ 12 ದಿನಗಳ ಕಾಲ ಉತ್ಸವವಾಗಿ ಬಹಳ ಅದ್ಧೂರಿಯಿಂದ ಆಚರಿಸಲಾಗುತ್ತದೆಯಂತೆ. ಈ ಸಂದರ್ಭದಲ್ಲಿ ಸುಮಾರು 35,000ಕ್ಕೂ ಅಧಿಕ ಮಂದಿ ಭಕ್ತರು ಈ ಒಂದು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಹನುಮಂತನು ರಾಮನಿಗೆ ಸಹಾಯ ಮಾಡಿದಂತೆ ತನ್ನ ಭಕ್ತರಿಗೂ ಸಹಾಯ ಮಾಡುತ್ತಾನೆ, ಭಕ್ತರನ್ನ ಸಂಕಷ್ಟದಿಂದ ಪಾರು ಮಾಡುತ್ತಾನೆ ಎನ್ನುವ ನಂಬಿಕೆ ಇಲ್ಲಿನ ಭಕ್ತರಲ್ಲಿದೆ. ಇನ್ನು ಈ ಏಕಶಿಲೆಯ ಆಂಜನೇಯನ ವಿಗ್ರಹವನ್ನ ನೀವು ನೋಡಬಹುದು. ಇದರ ತೂಕ ಸುಮಾರು 200 ಟನ್ ಇರಬಹುದು. ಸುಬ್ರಹ್ಮಣ್ಯ ಆಚಾರ್ಯ ಶಿಲ್ಪಿ ಮಾರ್ಗದರ್ಶನದಲ್ಲಿ ಸುಮಾರು 18 ಶಿಲ್ಪಿಗಳು ಈ ಒಂದು ಶಿಲ್ಪವನ್ನ ರಚಿಸಲು ಕೆಲಸ ಮಾಡಿದ್ದಾರಂತೆ. ಅವರು ಈ ಶಿಲ್ಪವನ್ನ ಕೆತ್ತಿಸಲು 10 ತಿಂಗಳುಗಳನ್ನ ತೆಗೆದುಕೊಂಡ್ರು ಎಂದು ಹೇಳಲಾಗುತ್ತೆ. ಇಲ್ಲಿನ ಹನುಮಾನನಿಗೆ ಭಕ್ತರು ವಿಶೇಷವಾದ ಎಲೆಯ ಹಾರವನ್ನು ಕೂಡ ಅರ್ಪಿಸುತ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿದಿನ ನೂರಾರು ಭಕ್ತರು ಪ್ರದಕ್ಷಿಣೆ ಆಗ್ತಾ ಇರುವುದನ್ನ ನೀವು ನೋಡಬಹುದು. ಅಷ್ಟೇ ಅಲ್ಲ, ದೇವಸ್ಥಾನದಲ್ಲಿ ಅಲ್ಲಲ್ಲಿ ತೆಂಗಿನಕಾಯಿ ಕಟ್ಟಿರುವುದು ನಿಮಗೆ ಕಾಣಿಸುತ್ತೆ. ಹಾಗಾದ್ರೆ ಈ ತೆಂಗಿನಕಾಯಿಯನ್ನ ಯಾಕಾಗಿ ಕಟ್ಟಿದ್ದಾರೆ, ಪ್ರದಕ್ಷಿಣೆ ಹಾಕುವುದರ ವಿಶೇಷತೆ ಏನು ಅಂತ ತಿಳಿದುಕೊಳ್ಳುವುದಾದ್ರೆ, ಈ ದೇವಸ್ಥಾನದಲ್ಲಿ ಕಟ್ಟಲಾದ ತೆಂಗಿನಕಾಯಿಯನ್ನ ಪೂರ್ಣ ಫಲ ಎನ್ನುತ್ತಾರೆ. ಇದನ್ನ ದೇವರಿಗೆ ಅರ್ಪಣೆ ಮಾಡುವುದರಿಂದ ಎಲ್ಲವೂ ಶುಭವಾಗ್ತದೆಯಂತೆ. ಭಕ್ತರು ಮನೆಯಿಂದಲೇ ತೆಂಗಿನಕಾಯಿಯನ್ನ ತರಬಹುದು. ಇಲ್ಲವಾದರೆ ಅಲ್ಲೇ ಕೌಂಟರ್ನಲ್ಲಿರುವ ತೆಂಗಿನಕಾಯಿಯನ್ನ ತೆಗೆದುಕೊಂಡು ಕೌಂಟರ್ನಲ್ಲಿ ಕೊಡಬೇಕು. ಅಲ್ಲಿ ಕಾಯಿಯ ಮೇಲೆ ಸಂಖ್ಯೆ ಹಾಗೂ ದಿನಾಂಕವನ್ನ ನಮೂದಿಸುತ್ತಾರೆ. ಆ ಕಾಯಿಯನ್ನು ತೆಗೆದುಕೊಂಡ ನಂತರ ದೇವರ ಮುಂದೆ ಕುಳಿತು ಸಂಕಲ್ಪ ಮಾಡಬೇಕು. ಸಂಕಲ್ಪದ ನಂತರ ಪ್ರದಕ್ಷಿಣೆಗೆ ಸಿದ್ಧರಾಗಬೇಕು. ಪ್ರದಕ್ಷಿಣೆಯ ನಂತರ ಆ ತೆಂಗಿನಕಾಯಿಯನ್ನ ನಿಗದಿತ ಸ್ಥಳದಲ್ಲಿ ಕಟ್ಟಲಾಗುತ್ತೆ. 16 ದಿನದಲ್ಲಿ ಪ್ರತಿದಿನ 108 ಬಾರಿ ಹನುಮಾನ್ ಚಾಲಿಸುವನ್ನ ಪಠಿಸಬೇಕು. 4 ಬಾರಿ ಪ್ರದಕ್ಷಿಣೆ ಹಾಕಬೇಕು. ಹಾಗೆಯೇ ತೆಂಗಿನಕಾಯಿ ಕಟ್ಟಿದ 16ನೇ ದಿನ ಬಂದು ಕಟ್ಟಿದ ಕಾಯಿಯನ್ನ ತೆಗೆದು ಸಿಹಿಯನ್ನ ತಯಾರಿಸಿ ತಿನ್ನಬೇಕು. ಆಗ ಎಲ್ಲವೂ ಶುಭವಾಗುತ್ತದೆ, ಮಾಡಿದ ಸಂಕಲ್ಪ ಈಡೇರುತ್ತದೆ ಎನ್ನಲಾಗುತ್ತೆ. ಈ ಒಂದು ದೇವಸ್ಥಾನದೊಳಗಡೆ ಇನ್ನೂ ದೇವರುಗಳಿವೆ. ಅನಾಗ ದೇವ ಸಮಾತೆ ಶ್ರೀ ದತ್ತಾತ್ರೇಯ, ಶಿವ, ಗಣಪತಿ ಮತ್ತು ನವಗ್ರಹ ಗುಡಿಗಳನ್ನು ಹೊಂದಿದೆ. ಇನ್ನು ಈ ದೇವಾಲಯದ ಸಮಯಕ್ಕೆ ಬರುವುದಾದರೆ ಬೆಳಗ್ಗೆ 6:30 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ, ಸಂಜೆ 5:30 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಈ ಒಂದು ದೇವಸ್ಥಾನವು ತೆರೆದಿರುತ್ತೆ. ಇನ್ನು ಪೂರ್ಣ ಸಂಕಲ್ಪ ಮಾಡುವುದಾದರೆ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 12:30 ಗಂಟೆಯವರೆಗೆ, ಅದಾದ ನಂತರ ಸಂಜೆ 6 ಗಂಟೆಯಿಂದ ರಾತ್ರಿ 8 ಗಂಟೆಯ ಒಳಗೆ ನೀವು ಹೋಗಬೇಕು. ಹಾಗಾದರೆ ಈ ಒಂದು ದೇವಾಲಯವನ್ನ ಹೇಗೆ ತಲುಪುವುದು ಅಂತ ನೀವು ನನ್ನ ಕೇಳೋದಾದ್ರೆ, ಬೆಂಗಳೂರಿನಲ್ಲಿ ನೆಲೆಸಿರುವವರಿಗಂತೂ ಕಾರ್ಯಸಿದ್ಧಿ ಹನುಮಾನ್ ದೇವಸ್ಥಾನದ ಬಗ್ಗೆ ಗೊತ್ತೇ ಇರುತ್ತೆ. ಮೆಜೆಸ್ಟಿಕ್ನಿಂದ ಗಿರಿನಗರಕ್ಕೆ ಸಾಕಷ್ಟು ಬಸ್ಸುಗಳು ನಿಮಗೆ ಲಭ್ಯವಿರುತ್ತೆ. ಅಷ್ಟೇ ಅಲ್ಲದೆ ನೀವು ಸೀತಾ ಸರ್ಕಲ್ಗೆ ಹೋಗಿ ಕೂಡ ಈ ಒಂದು ಕಾರ್ಯಸಿದ್ಧಿ ಹನುಮಾನ್ ದೇವಸ್ಥಾನವನ್ನ ಕೂಡ ತಲುಪಬಹುದು. ಸ್ನೇಹಿತರೆ, ಇದಾಗಿತ್ತು ಈ ಒಂದು ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರುವಂತಹ ಒಂದು ಮಾಹಿತಿ.